We've been waiting for so long.
Hi friends, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾ ಈಗ vlog ಶುರು ಮಾಡೀನಿ. ಇವತ್ತಿನ vlog, ಇವತ್ತಿನ ರೋಟಿನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಭಾಳ ದಿವ್ಸದ ನಂತರ vlog ಮಾಡತ್ತೇನೆ ರೀ. ಈಗ ಏನಿಲ್ಲ ಅಂದ್ರೆ ಒಂದು 2, 2.5 ತಿಂಗಳ ಆದ್ರೆ ನಾ ಆರಾಮ್ vlog ಮಾಡೋದು ಬಿಟ್ಟು. ಒಂದು ಸ್ವಲ್ಪ ಕೆಲ್ಸದ ಒತ್ತಡದಿಂದ ಮಾಡೋಕ್ಕಾಗಿಲ್ಲ ರೀ vlog. ಹಂಗೆ ಮಾಡೇ ಇದ್ರೆ ಮಾಡಬೇಕಂತ ತಲೆ ಬಂದಿದ್ರೆ ಮಾಡ್ತಿದ್ನ ಕರೆ ರೀ. ಯಾಕೋ ಒಂಥರ ಮಾಡೋ ಮನ್ಸಿಲ್ದಂಗೆ ಆಗಿಬಿಡ್ತು. ಹಿಂಗಾಗಿ ಮಾಡಲಿಲ್ಲ ರೀ ವಿಡಿಯೋ. ಇನ್ನು ಮುಂದೆ ಡೈಲಿ vlog ಹಾಕಕ್ಕೆ ಟ್ರೈ ಮಾಡ್ತೀನಿ ರೀ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ ಹಂಗೆ. ಮುಂಚೆ ಥರ ಡೈಲಿ ಒಂದೊಂದು ವಿಡಿಯೋಸ್ ಹಾಕೋತಾ ಇದ್ನಿ ಅಂದ್ರೆ ಇಷ್ಟ ಚಾನಲ್ ಮೊನಿಟೈಸೇಷನ್ ಆಕಿತ್ತು ನಂದು. ನಾನು ಡೈಲಿ ವಿಡಿಯೋ ಹಾಕ್ಲಾರ್ಕ ಚಾನಲ್ ಮೊನಿಟೈಸೇಷನ್ ಆಗಿಲ್ಲ ರೀ ನಂದಿನ. ಅದು ಇನ್ನೊಂದು ಸ್ವಲ್ಪ ತೊಗೊಂಬಂದಾರ ದಂಡಿಗೆ ರೀ, ಇನ್ನೊಂದು ಸ್ವಲ್ಪ ಐತಿ, ಹಂಗೆ ಸಪೋರ್ಟ್ ಮಾಡ್ರಿ ಎಲ್ಲರೂ. ಚಾನಲ್ ಒಂದು ಸ್ವಲ್ಪ ಮೊನಿಟೈಸೇಷನ್ ಆಯ್ತಂದ್ರೆ ಮತ್ತು ಯೂಟ್ಯೂಬ್ ಸಂಬಂಧ ಚಿಂತಿಲ್ಲ ಆಕತ್ರಿ ಸ್ವಲ್ಪ. ಮತ್ತು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ದೇವ್ರ ಕರ್ಕೊಳ್ಳೋದು ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರ್ತಾವೆ ರೀ. ಕಮೆಂಟ್ ಮಾಡಿ ಹೇಳ್ರಿ ನಂಗೆ ವಿಡಿಯೋ ನೋಡಿದವರು, ಯಾವ ನಿಮ್ಮ ಕಡೆ ಹೆಂಗೆ ಹೆಂಗೆ ಪದ್ಧತಿ ಐತೆ ಅಂತ. ನಮ್ಮ ಕಡೆ ಏನಿಲ್ಲ ರೀ, ನಮ್ಮಲ್ಲಿ ಅನ್ಕ ಮೊದ್ಲು ಭಾಳ ಇರಂಗಿಲ್ಲ ಅವು. ಗಜ್ರಿ ಮತ್ತು ಗೆಣಸ ಎರಡೂ ಕುದಿಸಿ ನೈವೇದ್ಯ ಮಾಡೋದು ಅಷ್ಟೇ ಇರ್ತೈತೆ ನಮ್ದು ಅವತ್ತು. ಮರುದಿವ್ಸ ಬೇಳೆ ಹಾಕೋದಿರ್ತೈತಿ, ಹೋಳಿಗೆ ಮಾಡೋದು. ಆದ್ರೆ ಏನು ರೀ, ಮುಂಚೆ ದಿವ್ಸ ಬರೀ ಗಜ್ರಿ ಗೆಣಸು ಅಷ್ಟೇ ಕುದಿಸ್ಕೊಂಡು ನೈವೇದ್ಯ ಮಾಡ್ಕೋದಿರ್ತೈತೆ ರೀ. ಇಲ್ಲ ಬದ್ನಿಕಾಯಿ ಪಲ್ಯ ಮಾಡತ್ತೇನೆ ನೋಡ್ರಿಪ್ಪ. ಮುಂಚೆ ನಮ್ಮ ಮನ್ಯಾಗ ಬದ್ನಿಕಾಯಿ ತಿನ್ನತ್ತದಲ್ಲ, ಬದ್ನಿಕಾಯಿ ಒಟ್ಟು ತರ್ತದಿಲ್ಲ ರೀ. ಯಾವಾಗ ಒಮ್ಮೆ ತಂದು ರುಚಿ ಹತ್ತೈತೆ ಏನೋ ದೇವರಾಟ, ಈಗ ಬರೀ ಬದ್ನಿಕಾಯಿ ಏನೋ ಕೇಳ್ತಾರೆ ನೋಡ್ರಿಪ್ಪ ಅಲ್ಲಿ. ಅಷ್ಟು ಏನೋ ಇಷ್ಟ ಆಗಿಬಿಟ್ಟೈತಿ ಈಗ ನಮ್ಮ ಮನ್ಯಾನ ಮಂದಿಗೆ, ಯಾಕೋ ಗೊತ್ತಿಲ್ಲ. ಮತ್ತು ಸಾಯಂಕಾಲ ಉಳ್ದಿದ್ದು ಅನ್ನ ಇತ್ತು ರೀ ಸ್ವಲ್ಪ. ನಾವು ಹುಡುಗರ ಸಂಬಂಧ ರೇಷನ್ ಅಕ್ಕಿನ ಹಾಕಿರ್ತೀವಿ ರೀ. ಚಲೋ ಅಕ್ಕಿ ಅದೇನು ಹಾಕಂಗಿಲ್ಲ, ಚಲೋ ಅಕ್ಕಿ ಹುಡುಗರಿಗೆ ತಿನ್ನಕ್ಕೆ ಚಲೋ ಅಲ್ಲ. ಹಿಂಗಾಗಿ ರೇಷನ್ ಅಕ್ಕಿನ ಹಾಕಿರ್ತು. ಅದು ನೈಟ್ ಹಾಕಿದ್ದು ಭಾಳ ಇತ್ತು ರೀ. ಹಿಂಗಾಗಿ ಮುಂಜಾನೆ ಅದನ್ನ ಒಂದು ಸ್ವಲ್ಪ ಒಗ್ಗರಣೆ ಹಾಕೊಳತ್ತೀನಿ ರೀ ನಾನು. ಅದು ತಂಗ್ಳನ್ನ ಯಾರು ತಿನ್ನಂಗಿಲ್ಲ ಅಷ್ಟೆ. ಮತ್ತೊಂದು ಸ್ವಲ್ಪ ಒಗ್ಗರಣೆ ಹಾಕಿಟ್ನಿ ಅಂದ್ರೆ ತಿಂತಾರೆ ಅದನ್ನು. ಹಿಂಗಾಗಿ ಈಗ ಒಗ್ಗರಣೆ ಅನ್ನದ ಒಗ್ಗರಣೆ ಹಾಕತ್ತ ನೋಡಿರಿ. ಮಸಾಲೆ ಅನ್ನ ಅಂದ್ರೆ ಮತ್ತು ಅದು ಹಿಂಗೆ ಒಗ್ಗರಣೆ ಹಾಕಿ ಅಕ್ಕಿ ಹಾಕಿ ಮಾಡ್ತಿಲ್ಲ ರೀ, ಅದಕ್ಕೆ ಮಸಾಲೆ ಅನ್ನ ಅಂತಾರೆ, ಇದಕ್ಕೆ ಒಗ್ಗರಣೆ ಅನ್ನನ. ಏನೋ ರೀಪ ಮತ್ತು ಅಷ್ಟೊಂದು ಗೊತ್ತಿಲ್ಲ. ಚಾರು ನೋಡ್ರಿ ಹೆಂಗೆ ಮನ್ಕೊಂಡೈತಿ, ಬಂಗಾರ ಒಂದು ಸೈಡ್ ಮನ್ಕೊಂಡೈತಿ ಅದು. ಅದ್ರಾಗ ಸ್ವಲ್ಪ ಡಿಫ್ರೆಂಟ್ ಇರ್ಲಿ ತಂದು ಒಂದು ನಾಲ್ಕು ಗೋಡಂಬಿ ಹಾಕೀನಿ ರೀ. ಅವ್ನು ನೋಡ್ರಿ ನಮ್ಮ ತಂಗಿ ಎಟ್ ಬೈತಾಳೋ ಗೊತ್ತಿಲ್ಲ.
ಅಷ್ಟೇ ಲೈಟಾಗಿ ಒಗ್ಗರಣೆ ಹಾಕತ್ತೇನೆ ರೀ ನಾ. ಹಂಗೇನು ಭಾಳ ಅದು ಇದು ಏನು ಹಾಕಕ್ಕೆ ಹೋಗಿಲ್ಲ ರೀ ಇಲ್ಲಿ. ರೇಷನ್ ಅಕ್ಕಿ ಅನ್ನನ ಹಿಂಗೆ ಸ್ವಲ್ಪ ಮೆತ್ತಗೆ ಇರ್ತೈತೆ ನೋಡ್ರಿ ಅನ್ನ. ಮೆತ್ತಗೆ ಇರ್ತೈತೆ. ಅದನ್ನೆಲ್ಲ ಮೊದಲು ಒಡ್ಕೋಬೇಕು ರೀ ಅದನ್ನ ಕೈಲೇ. ಒಡ್ಕೊಂಡಾದ್ಮ್ಯಾಗ ಚಮ್ಚಲೆ ಚಲೋ ಅಕ್ಕಿ ಅನ್ನೋದಾದ್ರೆ ಚಮ್ಚಲೆ ಒಡ್ಯಾಕೆ ನಡಿತೈತಿ, ಆದರೆ ಚಮ್ಚಲೆ ಒಡ್ಯಾಕೆ ಬರಂಗಿಲ್ಲ ರೀ, ಗಂಟು ಉಳಿತಾವೆ. ಕೈಲೇ ನೋಡ್ಕೋಬೇಕು ಅದನ್ನ. ಅದಾದ್ಮ್ಯಾಗ ಚಪಾತಿ ಮಾಡತ್ತೇನೆ ನೋಡ್ರಿ ನಾ ಇಲ್ಲಿ. ಟೈಮ 7 ಗಂಟೆ ಅದಾಗೈತೆ ರೀ. ಮತ್ತು ಹೊಳ್ಳಿ 8:30ಗೆ ನನಗೆ ಬಸ್ ರೀ. 8:30 ಅನ್ನೋದ್ರಾಗ ನಮ್ಮ ಮನ್ಯಾಗ ಜಾಗ ಬಿಟ್ಟಿರ್ಬೇಕು ರೀ, ಬಸ್ ಸ್ಟ್ಯಾಂಡ್ಗೆ ಹೋಗಿರ್ಬೇಕು ನಾ 8:30 ಅನ್ನೋದ್ರಾಗ. ಅಟ್ರಾಗ ಬಸ್ ಬರ್ತೈತೆ ನಂದು. ಅಷ್ಟ್ರೊಳಗೆ ನಾವು ಏನಾಗಿ ಆಕೈತೆ ಅದನ್ನಷ್ಟು ಕೆಲಸ ಮುಗಿಸ್ಕೊಂಡು ಹೋಗ್ಕೊಂಡ್ರೆ ನಾನು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡಲಾರ್ದ ನೋಡಿರಿ. ಥಂಡಿ ಏನೋ ಸ್ವಲ್ಪ ಐತ್ರಿ ನಡುವೆ ಎಲ್ಲ ಹೋಗಿಬಿಟ್ಟೈತೆ ಥಂಡಿನ. ಇನ್ನೇನು ಬ್ಯಾಸ್ಗೆ ಬರ್ತಾಳಪ್ಪ ಅನ್ಬೇಕು ಹಂಗೆ ಆಗಿಬಿಟ್ಟೈತೆ ಒಂದು ವಾರ ನಡುವೆ. ಮತ್ತು ಈಗ ಒಂದು ಸ್ವಲ್ಪ ಸ್ವಲ್ಪ ಥಂಡಿ ಬಿಡಾತದ್ರಿ ಈಗ. ಅದ್ರೊಳಗನ ಹಿಂಗೆ ಎದ್ರಿಗೇನ ಬಾಗ್ಲೈತ್ಲ ನಮ್ದು, ಬಾಗ್ಲ ತೆಗೆದು ಬಿಡೋಣ, ಹೆಚ್ಚಿಗೆ ಥಂಡಿ ಬಂದಂಗೆ ಆಕೈತಿ. ಹಾಗಾಗಿ ಮ್ಯಾಗ ಟೀ ಶರ್ಟ್ ಹಾಕೊಂಡೇನಿ ನಾನು. ಸ್ವೆಟ್ರ್ ಅದೇನು ಅಷ್ಟು ರೂಢಿ ಇಲ್ಲ ನಮಗೆ ಸ್ವೆಟ್ರ್ ಹಾಕ್ಕೊಳಕ್ಕೆ. ಹಾಗಾಗಿ ಇದೊಂದು ಉದ್ದ ತೋಳಿನ ಟೀ ಶರ್ಟ್ ಐತ್ರಿ, ಇದನ್ನ ಹಾಕೋತೇನೆ ರೀ ನಾ ಯಾವಾಗಾದರೂ ಹೆಚ್ಚಾಗಿ ಥಂಡಿ. ಭಾಳ ದಿವಸ ಐತ್ಲ ವಿಡಿಯೋ ಮಾಡೋದು ಬಿಟ್ಟು, ಹಿಂಗಾಗಿ ಏನು ಮಾತಾಡ್ಬೇಕು ಅನ್ನೋಸದ ಗೊತ್ತಾಗವಲ್ದು ರೀ vlog ಒಳಗೆ. ಇನ್ನು ಡೈಲಿ ಆಗಲಿ ಇಲ್ಲ ಒಂದು ದಿವ್ಸ ಬಿಟ್ಟು ಒಂದು ದಿವಸ ಆಗಲಿ, ಒಟ್ಟು ಎಷ್ಟು ಆದಷ್ಟು ಟ್ರೈ ಮಾಡ್ತೇನೆ ರೀ ಇನ್ನು ವಿಡಿಯೋ ಬಿಡೋಕೆ. ಯಾಕಂದ್ರೆ ಭಾಳ ಗ್ಯಾಪ್ ಕೊಟ್ಟಿನಿ ರೀ ನಾ, ಇಷ್ಟು ಗ್ಯಾಪ್ ಕೊಡಬಾರ್ದಾಗಿತ್ತು. ಗ್ಯಾಪ್ ಕೊಟ್ಟಿದ್ದಿಲ್ಲ ಅಂದ್ರೆ ಇಷ್ಟು ಚಾನಲ್ ಮೊನಿಟೈಸೇಷನ್ ಆಕಿತ್ತು ನಂದು. ಗ್ಯಾಪ್ ಕೊಟ್ಟಿದ್ದ ಸಂಬಂಧಾಗಿ ಅಲ್ಲಿಗೆ ಕುಂತು ಬಿಡ್ತೀರಿ ಅದು. ಅದಕ್ಕೆ ಇನ್ನು ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೇನೆ ರೀ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಂಗೆ ಎಲ್ಲರೂ. ಒಬ್ಬೊಬ್ರು ಕೇಳ್ತಿರ್ತೀರಿ, ಅಕ್ಕ ಚಪಾತಿ ಹೆಂಗೆ ಮಾಡ್ತೀರಿ, ಒಂಥರ ಚಲೋ ಕಾಣ್ತಿರ್ತಾವೆ ನಿಮ್ಮ ಚಪಾತಿ ಅಂತ ಭಾಳ ಇಷ್ಟಪಡ್ತಿರ್ತಾರೆ ಒಬ್ಬೊಬ್ಬರು. ಅದನ್ನ ಚಪಾತಿ ಮಾಡೋದು ನಾರ್ಮಲ್ ರೀ, ಅದನ್ನೇನು ರೆಸಿಪಿ ಶೇರ್ ಮಾಡ್ಕೊಳ್ಳೋಂಥದ್ದೇನಲ್ಲ, ಯಾರಾಗಲಿ ನಾರ್ಮಲ್ ಮಾಡತ್ತಿರ್ತಾರೋ. ಹಿಂಗಾಗಿ ಭಾಳ ನಾ ಅದನ್ನ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ ರೀ. ಉಳ್ಳಿ ಎರಡು ಹಿಡಿದ್ರೆ ಅವು ಹೊಟ್ಟೆ ಉಬ್ತಾರೆ ಚಪಾತಿ, ಆದ್ರೆ ಏನೋ ಅಷ್ಟು ಚಲೋ ಅನ್ಸಂಗಿಲ್ಲ ರೀ ಅವು. ಹಿಂಗಾಗಿ ಒಂದು ಉಳ್ಳಿ ಹಿಡ್ದು ನಾಲ್ಕು ಪತ್ರ ಮಾಡ್ಕೊಂಡಿರ್ತೇನೆ ರೀ ನಾ ಯಾವಾಗಾದ್ರೂ. ನೀವು ಒಂದು ಉಳ್ಳಿ ಹಿಡ್ದು ಒಂದು ಸ್ವಲ್ಪ ಒಂದು ಅಂಗೈದಷ್ಟು ಉದ್ದಿ, ಆಮ್ಯಾಗ ಒಂದು ಸೈಡ್ ಎಣ್ಣೆ ಒಂದು ಸೈಡ್ ಹಿಟ್ಟು ಹಚ್ಚಿ ಮಡಿಸ್ಕೊಂಡು, ಮತ್ತೊಂದು ಸೈಡ್ ಎಣ್ಣೆ ಒಂದು ಸೈಡ್ ಹಿಟ್ಟು ಹಚ್ಚಿ ಮತ್ತೊಂದು ಮಡಿಸ್ಕೊಂಡಿರ್ತೇನೆ ರೀ. ಹಿಂಗಾಗಿ ಒಂದು ಸ್ವಲ್ಪ ಮೆತ್ತಗಾದಂಗೆ ಆಗಿರ್ತಾವೆ ಚಪಾತಿ. ನೋಡೋಣ ರೀ, ಯಾವಾಗಾರ ಒಮ್ಮೆ ಟ್ರೈ ಮಾಡೋಣ, ಆದ್ರೆ ರೆಸಿಪಿ ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ. ನೋಡ್ತಿರ್ಬೋದು ನೀವು. ನಾನ್ಕ ಯಾವತ್ತೂ ಹೆಚ್ಚಾಗಿ ತೋರಿಸಿರ್ತೇನೆ ರೀ ನಾ vlog ಒಳಗೆ, ಹೆಚ್ಚಾಗಿ ಅಡುಗೆ ವ್ಲಾಗನ ಅಡುಗೆದನ ತೋರಿಸಿರ್ತೇನೆ ರೀ ನಾನು. ಹಿಂಗಾಗಿ ನೋಡ್ತಿರ್ಬೋದು ನೀವು ಹೆಂಗೆ ಉಬ್ಬಿರ್ತಾವೆ ಒಂದು ಚಪಾತಿ. ಹಿಟ್ಟು ಮ್ಯಾಗ ಡಿಪೆಂಡ್ ಇರ್ತೈತೆ ರೀ ಯಾವುದಾದ್ರು. ಹಿಟ್ಟಾಗ ಪಾಕೆಟ್ ಹಿಟ್ಟು ತರೋಕ್ಕಿಂತ ಗೋಧಿನ ತೊಗೊಂಡು ಬೀಸ್ಯಾರ ಅನ್ಕ ಭಾಳ ಚಲೋ ರೀ ಅದು, ಭಾಳ ಬೆಸ್ಟ್ ಕೆಲಸ. ಆಯ್ತು ನೋಡಿರಿ, ಚಪಾತಿ ಎಲ್ಲ ಅಡುಗೆ ಕಂಪ್ಲೀಟ್ ಆಯ್ತು ರೀ. ಈಗ ಗ್ಯಾಸ್ ಕಟ್ಟಿ ತೊಳ್ಕೊಂಡು ಎಲ್ಲ ಅಡುಗೆ ಎತ್ತಿ ಮ್ಯಾಗಿಟ್ಟು ಕಸ ಹೊಡ್ಕೊಂಡು ಹೊರಗಿನ ಕೆಲಸ ಎಲ್ಲ ಮಾಡ್ಕೊಂಡು ಮಾತ್ರ ರೀ.
ಹೊರಗಿಂದೇನು ಭಾಳ ಮಾಡಲಿಲ್ಲ ರೀ ನಾ, ಸ್ವಲ್ಪ ಕೆಲಸ ಮಾಡ್ಕೊಂಡು ರೆಡಿಯಾಗಿ ಆದ್ನಿ ರೀ ನಾ ಈಗ ಡ್ಯೂಟಿಗೆ ಹೋಗಾಕ. ನನ್ನ ಮಗಳು ನೋಡಿರಿ, ನಾ ರೆಡಿಯಾಗಿ ನಿಂತಿದ್ದು ನೋಡ್ಲು ಬಂದು ನಿಂತು ಬಿಡ್ತಾಳೆ ರೀ ಅಮ್ಮ ಅಮ್ಮ ಅಂತ. ಊಟ ಮಾಡತ್ತೇನೆ ನೋಡಿರಿ ನಾ ಇವಾಗ. ಟೈಮ್ 8:20 ಆಗೈತೆ ರೀ ಈಗ. 8:20ಕ್ಕೆ ಬುತ್ತಿ ಕಟ್ಕೋದು ಊಟ ಮಾಡೋದು ಅಷ್ಟು ಉಳಿಸಿರ್ತೇನೆ ರೀ ಒಂದು 10 ನಿಮಿಷನ್ಯಾಗ. ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾರೆ ಒಂದು 5 ನಿಮಿಷ ಬೇಕು ರೀ ಟೈಮ. ಹಿಂಗಾಗಿ ಮುಗಿಸ್ಕೊಂಡು ಹೊಂಟು ನೋಡಿರಿ ಈಗ. ಅದು ಹೋದ ಒಂದು 2 ನಿಮಿಷಕ್ಕೆ ಬಸ್ ಬತ್ರಿ. ಹೊಂಟು ನೋಡ್ರಿಪ್ಪ ನಾನು ಡ್ಯೂಟಿಗೆ. ಹೋದಂದ್ರೆ ಮತ್ತು ಸಾಯಂಕಾಲ 5:30ಗೆ ರೀ, 5:30 6 ತನಕ ಬರ್ತೇನೆ ರೀ ಊರಿಗೆ. ಅದು ಬಸ್ ಒಮ್ಮೊಮ್ಮೆ ಲೇಟ್ ಮಾಡ್ತೈತೆ ರೀ. ಅದ್ರೊಳಗನ ಈ ಬಸ್ಸಿಗೆ ಟೈಮ್ ಇಲ್ಲ ರೀ ನಾವು ಹೋಗೋ ಬಸ್ಸಿಗೆ. ಅಂದ್ರೆ ಸುಮ್ಮ ಡೈರೆಕ್ಟ್ ಅದೊಂದು ಐತ್ರಿ ಬಸ್ಸ. ಹೀಗಾಗಿ ಅಲ್ಲಿ ಸಿಕ್ಕ್ರೆ ಅನ್ಕ ಭಾಳ ಅನುಕೂಲ ರೀ ನನಗೆ ಹೋಗಾಕ ಬರಕ್ಕೆ. ನಾನು ಹೋಗೋದೊಂದು 15 ಕಿಲೋಮೀಟ್ರ್ ಹಾಕಿರ್ಬೋದು ರೀ ಆರಾಮ. 15, 20ರ ಸನಿನ ಹಾಕಿರ್ಬೋದು ರೀ ಏನ್ರ. ಎಷ್ಟು ಅಷ್ಟು ಇಷ್ಟು ಅನ್ನೋದು ನಂಗೂ ಪಕ್ಕಾ ಗೊತ್ತಿಲ್ಲ ರೀ ಮಾತ್ರ. ಅಷ್ಟೊಂದು 15 ಕಿಲೋಮೀಟ್ರ್ ಅಬೋನ್ ಆಕೈತೆ ರೀ. ಭಾಳ ದಿವಸ ಆತು vlog ಮಾಡಿಲ್ಲ ನಾನು. ಹಿಂಗೆ ಹಂಗೆ ಬಿಟ್ರೆ ಬಿಟ್ರೆ ಬಿಡೋದಾಕೈತಿ, ಮಾಡ್ಬೇಕು ರೂಢಿ ಇಟ್ಕೋಬೇಕಂತಂದು ಅನ್ಕೊಂಡು ಮತ್ತೆ ಮಾಡಿ ನೋಡಿರಿ. ಲೈವ್ ಒಂದು ಸ್ವಲ್ಪ ಯಾವಾಗಾರ ಯಾವಾಗಾರ ಹಗಲೆಲ್ಲ ನೋಡಿ ನೋಡಿ ಮಾಡೀನಿ ರೀ. ಅಂದ್ರೆ vlog ಅನ್ಕೊ ಒಟ್ಟು ಮಾಡಿಲ್ಲ. ಈಗ ಒಂದೆರಡು ರೆಸಿಪೀಸ್ ಶೇರ್ ಮಾಡ್ಕೊಂಡೇನಿ ರೀ. ಒಂದು 2-3 ತಿಂಗ್ಳದಾಗ ಒಂದು ಎರಡು ರೆಸಿಪಿ ಅಷ್ಟೇ ಶೇರ್ ಮಾಡ್ಕೊಂಡೆ ನೋಡಿರಿ, ಅದನ್ನ ಬಿಟ್ಟರೆ ಒಟ್ಟೆ ಇಲ್ಲ. ಬಂದು ನೋಡಿರಿ ಅಂಗಡಿಗೆ. ಈಗ ಅವ್ರ ಅಂಗಡಿ ತೆಗೆದ ಮಷಿನ್ ಚಾಲು ಮಾಡಿ ಹೋಗ್ಯಾರ ಈಗ. ಸಿಟ್ರಸ್ ತೆಗ್ದಾರ ಅವ್ರು, ಒಳಗಿನ ಲಾಕ್ ಅಷ್ಟು ಲಾಕ್ ಮಾಡ್ಕೊಂಡು ಹೋಗಿದ್ರು. ಅದನ್ನ ಮತ್ತೆ ಹೊಳ್ಳಿ ನಾ ಬಂದು ಲಾಕ್ ತೆಗೆದು ನಮ್ಮ ಡ್ಯೂಟಿ ಚಾಲು ಮಾಡ್ಕೊಂಡೀವಿ ರೀ ನಾವು. ನೋಡಿರಿ, ಚಾಲು ಮಾಡ್ಯಾರ ಆಮೇಲೆ ಅನ್ಕೊಂಡಿದ್ನಿ ರೀ ನಾನು, ಚಾಲು ಮಾಡಿಲ್ಲ ರೀ ಮಷಿನ್ನ. ಏನು ಹಾಕಿದ್ದು ಅಷ್ಟು ಅದಾವೆ ರೀ. ಬಂದ ಮಷಿನ್ ಚಾಲು ಮಾಡೀನಿ ಈಗ. ಅವು ಚಾಲು ಮಾಡಿದ್ದ ಒಂದು 2-3 ನಿಮಿಷ ಇರ್ಬೇಕು ರೀ ಮಷಿನ್ ಸ್ಟಾರ್ಟ್ ಆಗ್ಬೇಕಾರೆ. ಬಟನ್ ಕ್ಲಿಕ್ ಮಾಡಿದ ಮ್ಯಾಗ ಒಂದು 2-3 ನಿಮಿಷ ಬೇಕಾ ರೀ. ಈ ಕಡೆ ಹ್ಯಾಂಡ್ ವರ್ಕ್ ಸ್ಟಾರ್ಟ್ ಐತೆ ನೋಡಿರಿ. ಮಸ್ತ್ ಆಗೈತೆ ನೋಡಿರಿ ಹ್ಯಾಂಡ್ ವರ್ಕ. ಈ ಹ್ಯಾಂಡ್ ವರ್ಕ್ ಇಂಟ್ರೆಸ್ಟ್ ಇದ್ದವ್ರು ಹೇಳ್ರಿ. ಕ್ಲಾಸಸ್ ಚಾಲು ಅದಾವ್ರಿ ಇವಾಗ, ಇಂಟ್ರೆಸ್ಟ್ ಇದ್ರೆ ಹೇಳ್ರಿ. ಇಲ್ಲಿ ನೋಡಿರಿ, ಅದು ಹೊರಗಿನ ಸಿಟ್ರಸ್ ಏನೋ ತೆಗ್ದಿಲ್ರಿ. ಹಿಂಗಾಗಿ ಮಷಿನ್ ವರ್ಕ್ ಹಾಕಕ್ಕೆ ಅನ್ಕ ಪಕ್ಕ ಪರ್ಫೆಕ್ಟ್ ಕಲ್ತೇನೆ ರೀ. ಅಂದ್ರೆ ಒಮ್ಮೆ ಮಷಿನ್ ಕಾಡ್ತಿರ್ತಾವ್ರಿಪ್ಪ ಭಾಳ. ನೋಡಿರಿ, ದಾರ ಕಟ್ಟಾಗಿತ್ತು ನೋಡಿರಿ 12 ನಂಬರ, ಭಾಳ ಕಾಡ್ತಾವ್ರಿ ಅದ್ರಾಗ ಒಮ್ಮೊಮ್ಮೆ. ಇದು ನೋಡಿರಿ ಸಾರಿ ಕುಚ್ಚು. ಇದು ಇವತ್ತಿನ ಕೆಲಸ ಇದ್ರಿ ನಾನು ಸಾರಿ ಕುಚ್ಚು ಕಟ್ಟಿದ್ದು. ನೋಡಿರಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮಸ್ತ್ ಆಗೈತ್ರಿ, ಕಾಂಬಿನೇಷನ್ ಅಷ್ಟು ಚಂದ ಐತಿ. ಈಗ ಬರ್ರಿ ಆಗೈತ್ರಿ, ಕ್ರೀಮ ಆ್ಯಂಡ್ ರೆಡ್ ಐತ್ರಿ. ಭಾಳ ಬೆಸ್ಟ್ ಆಗೈತ್ರಿ. ಎಲ್ಲಿ ರಿಂಕಲ್ ಬಂದಿಲ್ಲ ಏನಿಲ್ಲ, ಮಸ್ತ್ ಐತಿ ಸಾರಿ ಕುಚ್ಚು ಮಾತ್ರ. ನೋಡ್ತಿರ್ಬೋದು ನೀವು. ನೋಡಿರಿ ಎಷ್ಟು ನೀಟ್ ಬಂದೈತೆ ನೋಡಿರಿ. ಆ ಪಿಂಕ್ ಒಳಗೆ ಕ್ರೀಮ್ ಕಲರ್ ನೋಡಿರಿ ಎಷ್ಟು ಬರ್ರಿ ಆಗೈತ್ರಿ ಅದು, ಮಸ್ತ್ ಆಗೈತಿ. ಭಾಳ ಚಂದ ಕಾಂಬಿನೇಷನ್ ಐತಿ. ಹಿಂಗಾಗಿ ಕುಚ್ಚುನು ಅಷ್ಟೇ ಚಂದ ಆಗೈತ್ರಿ. ನೋಡ್ತಿರ್ಬೋದು ನೀವು ಹೆಂಗೈತೆ ಅಂತ. ನೀವು ಮದ್ವೆ ಸೀರೆ ಇರ್ತಾವೆ ನೋಡಿರಿ, ಆ ಸೀರೆ ಅದು ಹಂಗೈತೆ ಸೀರೆ. ಆ ಥರ ನಾ ಕೆಲಸ ಮುಗಿಸ್ಕೊಂಡು ಹೊಳ್ಳಿ ಬರಾತೇನೆ ನೋಡಿರಿ ಊರಿಗೆ. ಅದು 5-6 ಗಂಟೆ ಆಗೈತೆ ರೀ. ಇವತ್ತು ದೇವ್ರ ಕರ್ಕೊಳ್ಳೋದೈತೆ ಅಂತ ಏನಲ್ಲ ರೀ. ಬಂದು ಮನೆಗೆ ಬಂದು ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಪರಿಷದ್ ಒರೆಸ್ಕೊಂಡು ಆಮ್ಯಾಗ ನೈವೇದ್ಯ ಮಾಡಿರಿ. ನೈವೇದ್ಯ ಮಾಡಿ ನನ್ನ ಮಗಳ ಕೈಯಾಗ ತಾಟು ಬರ್ಸಕ್ಕೆ ಕೊಟ್ಟೀನಿ ರೀ.
ಆಕೆ ಬಂದಿದ್ದ ದೇವ್ರ ಹೊರಗೆ ಓಡಿ ಹೋಗ್ಬೇಕು ಹಂಗೆ ತಾಟ್ ಬರ್ಸಾಕತ್ತಿಳ್ರಿ ಆಕೆ. ಕೇಳಿದ್ರೆ ಕಿವಿ ಗೊಯ್ ಅನ್ಬೇಕು, ಹಂಗೆ ಬರ್ಸಾಕತ್ತಿಳ್ರಿ. ಭಾಳ ಕೆಟ್ಟ ಸೌಂಡ್ ಮಾಡಿಳು. ಹೇಳ್ರಿ, ನಿಮ್ಮ ಯಾರ್ಯಾರ ಕಡೆ ಹಿಂಗೆ ಪದ್ಧತಿ ಐತೆ ಅಂತ ಹೇಳ್ರಿ. ಹಿಂಗೆ ತಾಟ್ ತೊಗೊಂಡು ನೈವೇದ್ಯ ಮಾಡಿದ ಮ್ಯಾಗ ಒಳಗಿನ ದೇವ್ರ ಹೊರಗೆ, ಹೊರಗಿನ ದೇವ್ರ ಒಳಗೆ ಅಂತಂದು ಹಿಂಗೆ ಅನ್ಕೊಂತ ತಾಟ್ ಬರ್ಸೋದು ಇರ್ತೈತೆ ರೀ. ತಾಟ್ ಬರ್ಸೋತ ಹೊರಗೆ ಹೋಗುದ್ರಿ, ಒಳಗಿನ ದೇವ್ರ ಹೊರಗೆ ಹೊರಗೆ ಅನ್ಕೋತ, ಹೊರಗಿಂದ ತಾಟ್ ಬರ್ಸೋತ ಒಳಗೆ ಬರೋದು, ಹೊರಗಿನ ದೇವ್ರ ಒಳಗೆ ಅನ್ಕೋತ ಬರೋದು ರೀ. ಹಿಂಗೆ ಒಂಥರ ಪದ್ಧತಿ ಐತ್ರಿ. ಮತ್ತು ಮುಂದಿನ ಸಿಗ್ತೀನಿ ರೀ. ಎಲ್ಲರಿಗೂ ಬಾಯ್ ರೀ.